1ರಿಂದ 7ನೇ ತರಗತಿ ಹೊಂದಿರುವ ಅನುದಾನಿತ ಅಕ್ಷರ ದೇಗುಲ ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿಯ ಎಡಪದವು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಡಸಾಲೆ ಎಂಬಲ್ಲಿರುವ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ರೂ ಶಿಕ್ಷಕರಿಲ್ಲ. 1926ರ ಜೂನ್ ತಿಂಗಳಲ್ಲಿ ಆರಂಭವಾದ ಈ ಶಾಲೆ ಮುಂದಿನ ವರ್ಷ ಶತಮಾನೋತ್ಸವ ಕಾಣಲಿದೆ. ಈ ಶಾಲೆಯಲ್ಲಿ ಸುಮಾರು 40ರಿಂದ 50 ವರ್ಷಗಳ ಹಿಂದೆ 400ರಿಂದ 500 ವಿದ್ಯಾರ್ಥಿಗಳಿದ್ರು. ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖವಾಗ್ತಾ ಬಂತು. ಆಂಗ್ಲ ಮಾಧ್ಯಮ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳ ಅಬ್ಬರ, ಪೋಷಕರ ಅತಿ ವ್ಯಾಮೋಹದ ಫಲವಾಗಿ 2023-24ರಲ್ಲಿ 62 ಇದ್ದ ಮಕ್ಕಳ ಸಂಖ್ಯೆ 2024-25ರಲ್ಲಿ 57 ಮತ್ತು 2025-26ರಲ್ಲಿ 52ಕ್ಕೆ ಇಳಿದಿದೆ. ಆದರೂ ಎಡಪದವು ಸ್ವಾಮಿ ವಿವೇಕಾನಂದ ಕಾಲೇಜಿನ ಎಸ್ಎಸ್ಎಲ್ಸಿಯಲ್ಲಿ ಟಾಪರ್ಗಳ ಪೈಕಿ ಹೆಚ್ಚಿನ ವಿದ್ಯಾರ್ಥಿಗಳು ಇದೇ ಅನುದಾನಿತ ಶಾಲೆಯಿಂದ ಹೋದವರಾಗಿದ್ದಾರೆ. 2022ರ ಮೇ 31ಕ್ಕೆ ಮುಖ್ಯ ಶಿಕ್ಷಕ ಕೃಷ್ಣನಾಯ್ಕ್ ನಿವೃತ್ತಿ ಬಳಿಕ ಇಲ್ಲಿಗೆ ಸರ್ಕಾರ ಶಿಕ್ಷಕರನ್ನ ನಿಯೋಜನೆ ಮಾಡಿಲ್ಲ. ಪರಿಣಾಮವಾಗಿ 2023ರಿಂದ ಶಿಕ್ಷಕರಿಲ್ಲದ ಅಥವಾ ಶೂನ್ಯ ಶಿಕ್ಷಕರನ್ನ ಹೊಂದಿದ ಶಾಲೆ ಇದಾಗಿದೆ. 2017-18ರಲ್ಲಿ ಇಲ್ಲಿಗೆ ಸುಂಕದಕಟ್ಟೆಯ ಶ್ರೀ ನಿರಂಜನ ಸ್ವಾಮಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಸಣ್ಣೊಳ್ಳಿ ಯುಡಿ ನಿಯುಕ್ತರಾಗಿದ್ದರು. 2024-25ರಲ್ಲಿ ಆ ಶಾಲೆ ಶೂನ್ಯ ಶಿಕ್ಷಕ ಶಾಲೆಯಾಗಿತ್ತು. ಸನ್ನೊಳ್ಳಿಯವರು ಮತ್ತೆ ಸುಂಕದಕಟ್ಟೆ ಶಾಲೆಗೆ ಮುಖ್ಯ ಶಿಕ್ಷಕರಾಗಿ ನಿಯುಕ್ತರಾಗಿದ್ದು, ಅವರಿಗೆ ತೆಂಕ ಎಡಪದವಿನಲ್ಲಿ ಶಾಲಾ ನಿರ್ವಹಣೆಯ ಹೆಚ್ಚುವರಿ ಕರ್ತವ್ಯ ಮಾತ್ರ ಸಿಕ್ಕಿದ್ದರಿಂದ ಕಳೆದ ವರ್ಷದಿಂದ ತೆಂಕ ಎಡಪದವು ಶಾಲೆಯಲ್ಲಿ ಶಿಕ್ಷಕರೇ ಇಲ್ಲದಂತಾಗಿದೆ. ಶಾಲಾ ಆಡಳಿತ ವರ್ಗ ಮತ್ತು ಮಕ್ಕಳ ಪೋಷಕರ ಸಹಕಾರದಿಂದ ಇಬ್ಬರು ಅತಿಥಿ ಶಿಕ್ಷಕರು ಬೋಧನಾ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. 2018-19ರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿಯ ಜ್ಞಾನದೀಪ ಯೋಜನೆಯಡಿ ಒಬ್ಬರು ಶಿಕ್ಷಕರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಕೀರ್ತಿ ಫ್ರೆಂಡ್ ಸರ್ಕಲ್ ಈ ಶಾಲೆಗೆ ತನ್ನಿಂದಾದ ಸಹಕಾರ ನೀಡ್ತಾ ಇದ್ದು, ಶಾಲೆಯ ಕಾರ್ಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗ್ತಾ ಇದೆ. ಈ ಶಾಲೆಗೆ ಶೀಘ್ರವಾಗಿ ಶಿಕ್ಷಕರನ್ನ ನೇಮಿಸಬೇಕು ಎಂಬುದು ಎಸ್ಡಿಎಂಸಿ ಸದಸ್ಯ ನೋರ್ಬರ್ಟ್ ಮತಾಯಿಸ್, ಪ್ರಸಾದ್ ಕುಮಾರ್ ಎಡಪದವು ಹಾಗೂ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷೆ ಜಯಂತಿ ಅವರ ಆಗ್ರಹವಾಗಿದೆ.
ಧರ್ಮಸ್ಥಳ ಯೋಜನೆಯ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಯೋಜನೆಯಡಿಯಲ್ಲಿ ಒಬ್ಬ ಶಿಕ್ಷಕರನ್ನು ಇಲ್ಲಿ ನಮಗೆ ಕೊಟ್ಟಿರ್ತಾರೆ. ಅವರು ಮತ್ತು ಶಾಲಾ ಮಕ್ಕಳ ಪೋಷಕರು ಮತ್ತು ಗ್ರಾಮಸ್ಥರ ಸಹಕಾರದಿಂದ ಇಬ್ಬರು ಶಿಕ್ಷಕರನ್ನು ಗೌರವ ಶಿಕ್ಷಕರನ್ನಾಗಿ ನೇಮಿಸಿ ಈ ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಆದರೆ ಸರ್ಕಾರದಿಂದ ನೇಮಕಾತಿಯಾದಂಥ ಯಾವುದೇ ಶಿಕ್ಷಕರು ಇಲ್ಲಿ ಇಲ್ಲದೆ ಇಲ್ಲಿ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಭಾಳ ಕಷ್ಟ ಆಗಿದೆ.
ಒಂದು ಸರ್ಕಾರದಿಂದ ನೇಮಕಾತಿ ಇರುವಂಥ ಶಿಕ್ಷಕರು ಇಲ್ಲದೆ ಇರುವುದರಿಂದ ಇಲ್ಲೀಗ ಈ 53 ಮಕ್ಕಳು ಒಟ್ಟು ಇಲ್ಲಿ ಶಾಲೆಯಲ್ಲಿ ಕಲಿತಿದ್ದಾರೆ. ಈ ಶಾಲಾ ಮಕ್ಕಳಿಗೆ ಶಿಕ್ಷಕ ನೀಡಲು ಸರ್ಕಾರದಿಂದ ಕೂಡಲೇ ಒಂದು ಶಿಕ್ಷಕರನ್ನು ನೀಡಬೇಕು. ಒಂದಲ್ಲ ಎರಡು ಶಿಕ್ಷಕರನ್ನು ನೀಡಬೇಕು. 53 ಮಕ್ಕಳಿದ್ದಾರೆ.
ನಮಗೆ ಇಬ್ಬರು ಶಿಕ್ಷಕರನ್ನು ಸರ್ಕಾರದ ವತಿಯಿಂದ ಇಲ್ಲಿಗೆ ನೇಮಕಾತಿ ಮಾಡಿ.
ಸರ್ಕಾರ ಅಥವಾ ಶಿಕ್ಷಣ ಇಲಾಖೆ ಅನುದಾನಿತ ಶಾಲೆಗಳ ಬಗ್ಗೆ ಅಸಡ್ಡೆ ತೋರ್ತಾ ಇರುವಂತೆ ಕಾಣ್ತಾ ಇದೆ. ಮಂಗಳೂರು ಉತ್ತರ ಶಾಸಕ ಭರತ್ ಶೆಟ್ಟಿಯವರು ಈ ಶಾಲೆಗೆ ಶಿಕ್ಷಕರನ್ನ ನೇಮಿಸುವಂತೆ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಉಪನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. ಆದರೆ ಇದುವರೆಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ.